Welcome back to our YouTube channel Lakshmi Mane Oota. ಇವತ್ತು ಹಾಲಿನ ಪೌಡ್ರಲ್ಲೇ ಪೇಡ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೊದ್ಲಿಗೆ ಸಣ್ಣಗೆ ಉರಿ ಇಟ್ಕೊಂಡು ಕ್ಯಾಟ್ರಿ ಕರುಬಳಗಿ ಇಟ್ಟು ಎರಡು ಗ್ಲಾಸ್ ನಾವು ಹಾಲಿನ ಪೌಡ್ರ್ ಹಾಕಿದೀವಿ ಅಂದ್ರೆ ಹಾಕಿ ಹುರಿಬೇಕ್ರಿ. ಅದನ್ನು ನಿಧಾನಾಗಿ ಸಣ್ಣ ಉರಿ ಇಟ್ಕೊಂಡು ಹುರಿಬೇಕ್ರಿ. ಅದ್ರೊಳಗೆ ನಡಕ್ಕೆ ಮಿಡಲ ಸ್ವಲ್ಪ ಸ್ವಲ್ಪ ಮಧ್ಯೆ ತುಪ್ಪ ಹಾಕ್ಕೋತ ಹುರಿಬೇಕ್ರಿ. ಅದು ತುಪ್ಪ ಹಾಕೋತ ಹುರಿದಂಗೆ ಏನಾಗತ್ತಂದ್ರೆ ಅದು ಒಂಥರ ಘಮ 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 ಅಂತ ಸ್ಮೆಲ್ ಬ ವಾಸನೆ ಬರ್ತೈತೆ ರೀ. ಆಮೇಲೆ ನೀವು ಏನು ಮಾಡ್ಬೇಕ್ರಿ, ಅದನ್ನು ಸಣ್ಣ ಉರಿ ಒಳಗೆ ಹುರಿತಾ ಹುರಿತಾ ಏನು ಮಾಡ್ಬೇಕ್ರಿ, ಸ್ವಲ್ಪ ಕಲರ್ ಚೇಂಜ್ ಆಕ್ಕೋತ ಹೋಗತ್ತೆ ರೀ. ಆ ಕಲರ್ ಚೇಂಜ್ ಆಕ್ಕೋತ ಹೋದಂಗೆ ನೀವು ಆಮೇಲೆ ಬ್ರೌನ್ ಕಲರ್ಗೆ ಬರೋ ತನಕ ಇದು ಮಾಡಿಂದ ಹೊಳ್ಳಿ ಹಾಲು ಹಾಕ್ಕೋಬೇಕ್ರಿ. ಹಾಲು ಹಾಕ್ಕೊಂಡು ಒಂದು ಕಪ್ ಹಾಲು ಹಾಕ್ಕೋಬೇಕ್ರಿ. ಈಗ ನೋಡಿರಿ, ನೀವು ಒಂದು ಬೌಲ್ ಹಾಲಿನ ಪೌಡ್ರ್ ತೊಗೊಂಡ್ರೆ ಅದಕ್ಕೆ ಅರ್ಧ ಬೌಲ್ ಸಕ್ಕರೆ ಹಾಕ್ಬೇಕ್ರಿ. ಅಕಸ್ಮಾತ್ ನೀವು ಹಾಲಿಂದ ಎರಡು ಬೌಲ್ ತೊಗೊಂಡ್ರೆ ಅದಕ್ಕೆ ಒಂದು ಬೌಲ್ ಸಕ್ಕರೆ ಹಾಕ್ಬೇಕ್ರಿ. ನಾವು ಎಷ್ಟು ತೊಗೊಂಡಿರ್ತೀವಲ್ಲ ಅದ್ರ ಅರ್ಧ ಸಕ್ಕರೆ ಹಾಕ್ಬೇಕ್ರಿ. ಅದನ್ನು ಹಾಲನ್ನ ಹಾಕಿ ನೀವೆಲ್ಲ ಹುರಿದ ಮೇಲೆ ಮತ್ತು ಮುಂದೆ ಏನು ಮಾಡ್ಬೇಕ್ರಿ, ಸಕ್ಕರೆ ಹಾಕ್ಕೋಬೇಕ್ರಿ. ಸಕ್ಕರೆ ಹಾಕಿ ಅದು ಕರಗ್ತೈತ್ರಿ. ಸಕ್ಕರೆ ಎಲ್ಲ ಅದು ಕರಗಿದ ಮೇಲೆ ನೀವೇನು ಮಾಡ್ಬೇಕ್ರಿ, ಮತ್ತು ತುಪ್ಪ ಹಾಕ್ಕೊಂಡು ಅದನ್ನು ಅದನ್ನು ಕೈ ಆಡಿಸ್ತಾ ಇರ್ಬೇಕ್ರಿ. ಹಂಗೆ ನೀವು ಕೈ ಆಡಿಸ್ಕೋತ ಹೋದಂಗೆ ಹೋದಂಗೆ ಏನಾಗತ್ತೆ ರೀ, ಅದು ಗಟ್ಟಿ ಆಗ್ತಾ ಆಗ್ತಾ ಬರ್ತೈತೆ ರೀ. ಗಟ್ಟಿ ಆದಂಗೆ ಆದಂಗೆ ಅದು ಏನಾಗತ್ತೆ ರೀ, ಕಂದು ಬಣ್ಣಕ್ಕೆ ಬರ್ತೈತೆ ರೀ. ಅದು ಸೇಮ್ ಬೆಳಗಾವಿ ಪೇಡ ತನ ಆಗತ್ತೆ ನೋಡಿರಿ. ಬೆಳಗಾವಿ ಕುಂದ ಥರ ಆಗತ್ತೆ ರೀ. ಬೆಳಗಾವಿ ಕುಂದ ತಿಂದ್ರೆ ಎಷ್ಟು ಅದು ರುಚಿಯಾಗಿರ್ತೈತಲ್ಲ ರೀ ಬಾಯಾಗ. ನಾವು ಬೆಳಗಾವ್ಗೆ ಹೋಗಿ ತರಕ್ಕೆ ಆಗೋದಿಲ್ಲ ರೀ ಪೇಡ, ನಮ್ಗೆ ಕುಂದ ಬೇಕು ಅನ್ಸಿರ. ಇದು ನಾವು ಮನ್ಯಾಗೂ ಮಾಡ್ಕೊಂಡು ನಾವು ಇಲ್ಲಿ ತಿನ್ಬೋದು ರೀ. ನೋಡಿರಿ ಒಂದು ಸರಿ ನೀವು ಮಾಡ್ಕೊಂಡು ಬೇಕಾರೆ ಸೇಮ ಬೆಳಗಾವ್ದು ಕುಂದಾನ ನಾವು ಮನೆಯೊಳಗೆ ರೆಡಿ ಮಾಡ್ಬೋದು. ಯಾಕಂದ್ರೆ ಇದಕ್ಕೆ ಭಾಳಷ್ಟು ಖರ್ಚು ಇಲ್ಲ, ವೆಚ್ಚನೂ ಇಲ್ಲ. ಇದಕ್ಕೆ ಬೇಕಾಗಿದ್ದೇನು ರೀ, ಹಾಲಿನ ಪೌಡ್ರ್ ಬೇಕು, ಸಕ್ಕರೆ ಬೇಕು, ತುಪ್ಪ ಬೇಕು, ಹಾಲು ಬೇಕು. ಈ ನಾಲ್ಕು ಐಟಮ್ಸ್ ಇದ್ರೆ ಸಾಕು ರೀ. ನಾವು ಹೇಳ್ದಂಗೆ ನೀವು ಇದನ್ನು ಮಾಡ್ಕೋತ ಹೋದ್ರೆ ನೀವು ಸೇಮ್ ಬೆಳಗಾವಿ ಕುಂದಾನ ಮನ್ಯಾಗ ಕುಂತ ನೀವು ಸವಿಬಹುದು ರೀ. ಇದು ಈಗ ಆರಕ್ಕೆ ಬಂದೈತ್ರಿ. ಆರಕ್ಕೆ ಬಂದ್ಮೇಲೆ ನೀವು ಕೈಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಕ್ಯಾಟ ಅದನ್ನು ಈ ಥರ ಉಂಡೆ ಟೈಪ್ ಕಟ್ಟಿರೂ ನಡಿತೈತೆ ರೀ. ಯಾಕಂದ್ರೆ ಇದು ಭಾಳಷ್ಟು ಏನಾಗತ್ತೆ ರೀ, ತುಪ್ಪ ಹಚ್ಚಿರ ಇನ್ನೂ ಶೈನಿಂಗ್ ಬರ್ತೈತೆ ರೀ. ಶೈನಿಂಗ್ ಬರ್ತೈತಿ, ಅಷ್ಟು ಬಾಯಿಯೊಳಗೆ ರುಚಿ ಅನಿಸ್ತೈತೆ ರೀ. ತುಪ್ಪ ಅದರೊಳಗೆಲ್ಲ ಏನಿರ್ತೈತೆ ಅಂದ್ರೆ ಸಾಕಷ್ಟು ಶಕ್ತಿ ಶಕ್ತಿಯುತವಾದಂಥ ಅದು ಕೂಡ ಒಂದು ಆಹಾರ ಪದಾರ್ಥನ ರೀ. ಅದಕ್ಕೆ ನೀವೇನು ಮಾಡಿರಿ, ನಾವು ಬೆಳಗಾವ್ಗೆ ಹೋಗಿ ತರಕ್ಕೆ ಆಗೋದಿಲ್ಲ ರೀ. ಆದ್ರೆ ಇಲ್ಲೇ ಇದ್ದಲ್ಲೇ ನಾವು ಏನು ಮಾಡ್ಬೋದು, ಬೆಳಗಾವಿ ಕುಂದಾನ ಮನೆ ಒಳಗೆ ತಯಾರು ಮಾಡ್ಬೋದು ರೀ. ನೀವು ಅಮೂಲ್ ಕಂಪ್ನಿದರ ಪೌಡ್ರ್ ತೊಗೋರಿ ಅಥವಾ ಬೇರೆ ಯಾವ ಕಂಪ್ನಿ ಪೌಡ್ರ್ ತೊಗೋರಿ, ಯಾವ್ದು ಬೇಕಾದ್ ತೊಗೋರಿ. ನಾವು ಅಷ್ಟು ಬೆಳಗಾವ್ಗೆ ಹೋಗಿ ಖರ್ಚು ಮಾಡ್ಕೊಂಡು ರೊಕ್ಕ ಕೊಟ್ಟು ತರೋಕ್ಕಿಂತ ಮನೆ ಒಳಗೆ ನಾವು ತಂದೀವಂದ್ರೆ ಏನಾಗತ್ತೆ ರೀ, ಭಾಳ ಕಡಿಮೆ ರೊಕ್ಕದೊಳಗೆ ಇದನ್ನು ನಾವು ತಯಾರು ಮಾಡ್ಕೋಬೋದು. ನೀವು ಈ ಉಂಡೆ ತಯಾರು ಮಾಡಿದಾಗ ಸಕ್ಕರೆ ಒಳಗೆ ಸ್ವಲ್ಪ ಆ ಉಂಡೆಯನ್ನು ಉಳ್ಳಾಡ್ಸ್ಕ್ಯಾಟ ನೀವು ಪ್ಲೇಟ್ನೊಳಗೆ ಇಡ್ಬೋದು ರೀ. ಇದರಿಂದ ಏನಾಗತ್ತೆ, ಇನ್ನೂ ಬಾಯಿಯೊಳಗೆ ಟೇಸ್ಟಿಯಾಗಿರ್ತೈತೆ ರೀ, ರುಚಿಯಾಗಿರ್ತೈತಿ. ಹುಡುಗರಿಗಂಕರು ನೋಡಿರಿ ಭಾಳ ಖುಷಿ ಆಗತ್ತೆ. ನೀವು ಈಗಿನ ಮಕ್ಳು ನೋಡಿರಿ, ಒಂದು ಹೋಳ್ಗೆ ತಿನ್ನಕ್ಕೆ ಒಲ್ಲೆ ಅಂತಾವೆ, ಒಂದು ಕಡುಬು ತಿನ್ನಕ್ಕೆ ಒಲ್ಲೆ ಅಂತಾವೆ, ಸಜ್ಜಕ ಶಿರಾ ಅಂಕ್ರು ದೂರ ರೀ, ಅವು ಏನೇನು ತಿನ್ನಕ್ಕೆ ಒಲ್ಲೆ ಅಂತಾವೆ. ನೀವು ಸಾಲಿ ಬಿಟ್ಟು ಬಂದ ಮ್ಯಾಗ ಈ ಥರ ಮಕ್ಳಿಗೆ ಏನಾರು ಮಾಡಿ ಕೊಟ್ಟದ್ದಾರ ಭಾಳಷ್ಟು ಮಕ್ಳು ಏನು ಮಾಡ್ತಾವೆ, ಪೇಡೆ ಪೇಡೆ ಅಂತ ತಿಳ್ಕೊಂಡು ಕ್ಯಾಟ ಅಥವಾ ಕುಂದ ಕುಂದ ಅಂತಾರೆ ತಿಳ್ಕೊಂಡು ಖುಷಿ ಪಟ್ಟು ಕ್ಯಾಟ್ ಏನು ಮಾಡ್ತಾರೆ ರೀ, ತಿಂತಾರೆ. ಇದನ್ನು ನೀವು ಮನೆಯೊಳಗೆ ಒಂದು ಸರಿ ಏನು ಮಾಡಿರಿ, ಪ್ರಯತ್ನ ಮಾಡಿ ಮಾಡಿರಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಕೊಡಿರಿ, ಸ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ರೀ. Thank you, ಧನ್ಯವಾದಗಳು.